ಅದು ಐಷಾರಾಮಿ ಮನೆ. ಸಂಸಾರಸ್ಥರು ಅಂತ ಹೇಳಿ ಮನೆ ಬಾಡಿಗೆ ಪಡೆದಿದ್ದ ಆಕೆ ಅಲ್ಲಿ ಮಾಂಸದಂಧೆ ನಡೆಸ್ತಾ ಇದ್ಲು. ಮೊಬೈಲ್ನಲ್ಲೇ ಫೋಟೋ ಕಳಿಸಿ ವೇಶ್ಯಾವಾಟಿಕೆ ನಡೆಸ್ತಾ ಇದ್ಲು. ಅದೇ ಜಾಲ ಕೊನೆಗೂ ಸಿಸಿಬಿ ಬಲೆಗೆ ಬಿದ್ದಿದೆ.
ಯುವತಿಯರಿಗೆ ಕೆಲಸದ ಆಮಿಷ, ಮಾಂಸದಂಧೆಗೆ ಬಳಕೆ. ಮನೆಯಲ್ಲೇ ಹೈಫೈ ವೇಶ್ಯಾವಾಟಿಕೆ ಜಾಲ. ಕೆಲಸ ಬೇಕು, ಕೆಲಸ ಬೇಕು ಅಂತ ಬೆಂಗಳೂರಿಗೆ ರಾಜ್ಯದ ಜಿಲ್ಲೆ ಜಿಲ್ಲೆಯಿಂದಲೂ ನಿತ್ಯ ಸಾವಿರಾರು ಯುವತಿಯರು ಬರ್ತಾರೆ. ಹೊರರಾಜ್ಯಗಳಿಂದಲೂ ಯುವತಿಯರು ಎಂಟ್ರಿ ಆಗ್ತಾರೆ. ಇಂಥವರಿಗೆ ಗಾಳ ಹಾಕ್ತಿದ್ದ ಈ ಇಬ್ಬರು ಪಾಪಿಗಳು ಕೆಲಸದ ಆಸೆ ತೋರಿಸಿ ಮಾಂಸದಂಧೆಗೆ ತಳ್ಳುತ್ತಿದ್ರು. ಮಹಿಳೆಯರಿಗೆ ನರಕ ತೋರಿಸುತ್ತಿದ್ದ ಉಮಾ ಹಾಗೂ ಪುಷ್ಪಲತಾ ಅನ್ನೋ ಈ ಇಬ್ಬರನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಇವರ ವೇಶ್ಯಾವಾಟಿಕೆ ಜಾಲ ಹೇಗಿತ್ತು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಬ್ಯಾಡರಹಳ್ಳಿಯ ಬಿಇಎಲ್ ಬಡಾವಣೆಯಲ್ಲಿ ಮಾಂಸದಂಧೆ ನಡೆಯುತ್ತಿತ್ತು. ಹೈಫೈ ಮನೆ ಬಾಡಿಗೆ ಪಡೆದಿದ್ದ ಆರೋಪಿಗಳು ಹೊರರಾಜ್ಯದಿಂದ ಬರುವ ಯುವತಿಯರಿಗೆ ಗಾಳ ಹಾಕ್ತಿದ್ರು. ಕೆಲಸದ ಆಸೆ ತೋರಿಸಿ ವೇಶ್ಯಾವಾಟಿಕೆ ದಂಧೆಗೆ ದೂಡ್ತಿದ್ರು. ಇನ್ನು ಫೋನ್ ಮೂಲಕವೇ ಗಿರಾಕಿಗಳ ಸಂಪರ್ಕ ಮಾಡ್ತಿದ್ದ ಇವರಿಬ್ರು ಗಿರಾಕಿಗಳಿಗೆ ಯುವತಿಯರ ಫೋಟೋಗಳನ್ನ ಕಳುಹಿಸಿ ಡೀಲ್ ಮಾಡ್ತಿದ್ರು. ಡೀಲ್ ಓಕೆ ಆಗ್ತಿದ್ದಂತೆ ಗಿರಾಕಿಗಳಿಗೆ ಲೊಕೇಶನ್ ಕಳಿಸ್ತಿದ್ರು. ವೇಶ್ಯಾವಾಟಿಕೆಯ ಬಗ್ಗೆ ಖಚಿತ ಮಾಹಿತಿ ಪಡೆದ ಸಿಸಿಬಿ ಮಹಿಳಾ ಸಂರಕ್ಷಣಾ ಘಟಕದ ಅಧಿಕಾರಿಗಳು ಬ್ಯಾಡರಹಳ್ಳಿಯ ಮನೆ ಮೇಲೆ ದಾಳಿ ನಡೆಸಿದ್ರು. ಈ ವೇಳೆ ಓರ್ವ ಹೊರರಾಜ್ಯದ ಯುವತಿಯನ್ನ ರಕ್ಷಿಸಿ ಇಬ್ಬರು ಮಹಿಳೆಯರನ್ನ ಬಂಧಿಸಿದ್ದಾರೆ. ಸಂಪಿಗೆಹಳ್ಳಿ, ಕೆಆರ್ಪುರಂ, ರಾಮಮೂರ್ತಿ ನಗರ, ಹನುಮಂತನಗರ ಠಾಣಾ ವ್ಯಾಪ್ತಿಯ ಐಷಾರಾಮಿ ಹೋಟೆಲ್, ಅಪಾರ್ಟ್ಮೆಂಟ್ ಮನೆಗಳಲ್ಲಿ ವೇಶ್ಯಾವಾಟಿಕೆ ದಂಧೆಯಲ್ಲಿದ್ದ ಒಂಬತ್ತು ಮಹಿಳೆಯರನ್ನ ರಕ್ಷಿಸಿ ನಾಲ್ವರನ್ನ ಬಂಧಿಸಲಾಗಿದೆ. Pradeep Chikkati, T V nine, Bengaluru.